ಪುರಾತನ ಪ್ರಸಿದ್ಧ ದೇವಸ್ಥಾನ ಇಲ್ಲಿ ಮುನೇಶ್ವರನ ದೇವಸ್ಥಾನ ಚೆಂಗವಾರಹಳ್ಳಿ ಕೋಲ್ನಾಯ್ಕಳ್ಳಿ ಮತ್ತು ಲಕ್ಕೇನಳ್ಳಿ ಗ್ರಾಮಗಳಿಗೆ ಸೇರಿದಂಥ ಇಲ್ಲಿ ಮುನೇಶ್ವರನ ದೇವಸ್ಥಾನ ಸನ್ನಿಧಾನ ಏನಿತ್ತು ಇದನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಎಲ್ರಿಗೂ ಸಹ ಎಲ್ಲ ಗ್ರಾಮಸ್ಥರಿಗೂ ಎಲ್ಲರಿಗೂ ಸಹ ಇಲ್ಲಿ ಇವತ್ತು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರಂಥದ್ದು ಭಾಳ ವೈಭವಪುತ್ವಾಗಿ ರಾಜಗೋಪುರ ನಿರ್ಮಾಣ ಮಾಡಿಕೊಂಡು ದೇವಸ್ಥಾನ ನಿರ್ಮಾಣ ಮಾಡಿ ಅದನ್ನು ಅಚ್ಚುಕಟ್ಟಾಗಿ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿದಂಥ ಒಂದು ಸುಸಂದರ್ಭದಲ್ಲಿ ನಾವು ಸ್ವಾಮಿಯ ದರ್ಶನ ಆಗಿದೆ ಅಮುನೇಶ್ವರ ಸ್ವಾಮಿ ಪ್ರತಿ ವರ್ಷವೂ ಸಹ ಈ ಭಾಗದ ಜನತೆಗೆ ಒಂದು ಮಹೋತ್ಸವ ಆಗುವಂಥದ್ದು ಜಾತ್ರೆಯಲ್ಲಿ ಬಂದು ಜನ ತಮ್ಮ ಕೋರಿಕೆಗಳನ್ನ ಬೇಡದ್ದು ಆಗ್ತದೆ ಅದ್ರ ಜೊತೆಗೆ ಆ ದೇವರ ಅನುಗ್ರಹದಿಂದ ಎಲ್ಲರೂ ಸಹ ಇಲ್ಲಿ ನಮ್ಗೆ ಒಳ್ಳೆಯದಾಗ್ತದೆ ಅಂತೇಳಿ ಒಂದು ಭಾವನೆ ಭಕ್ತಿ ಎಲ್ಲರೂ ಸಹ ದೇವರ ಕೂಡ ಅಷ್ಟೇ ಭಕ್ತಿ ಭಾವನೆ ಮುಂದೇಶ್ವರ ಭಾಳ ವಿಶೇಷವಾಗಿ ಎಲ್ಲ ಮನೆಗಳಲ್ಲೂ ಸಹ ಪ್ರತಿ ಮನೆಯಲ್ಲೂ ಸಹ ಮಕ್ಕಳು ಹುರಿದಾಗ ಅವರ ಒಂದು ಗುರು ಬರುವಂಥ ಶಾಸ್ತ್ರ ಮತ್ತು ಅವರ ಬೇಡ ಬೇಡಂಥದ್ದು ಸಂಪ್ರದಾಯದಲ್ಲಿ ಇಲ್ಲಿ ನಡ್ಕೊಂಡು ಬಂದಿರೋಂಥದ್ದು ಇಷ್ಟೊಂದು ಅಚ್ಚುಕಟ್ಟಾಗಿ ಈ ದೇವಸ್ಥಾನದ ಜೀರ್ಣೋಧಾರ ಸಮಿತಿ ಅವರು ಜವಾಬ್ದಾರಿ ತಗೊಂಡು ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದ ಒಂದು ಸಾಧನೆ ಅಂತ ಹೇಳ್ಬೋದು ಈ ಗ್ರಾಮೀಣ ಭಾಗದಲ್ಲಿ ಅಷ್ಟಾಗಿ ಯಾರ ಹತ್ರ ಸಹ ಸೌಕರ್ಯಗಳಿಲ್ಲದೇ ಇದ್ದರೂ ಸಹ ಸುಮಾರು ಲಕ್ಷಕ್ಕೆ ಖರ್ಚು ಮಾಡಿ ಒಂದು ಐವತ್ತು ಲಕ್ಷಕ್ಕೂ ಹೆಚ್ಚು ಅದರಲ್ಲಿ ಒಂದು ದೊಡ್ಡ ಮಟ್ಟದ ದೇವಸ್ಥಾನ ನಿರ್ಮಾಣ ಮಾಡಿ ಸ್ವಾಮಿಯ ಒಂದು ಕೃಪೆಗೆ ಪಾತ್ರ ಆಗಿರುವಂಥದ್ದು ಆಡಳಿತ ಮಂಡಳಿ ಮತ್ತು ತನ್ನ ಕೈಲಾದ ಮಟ್ಟಿಗೆ ಎಲ್ಲರೂ ಸಹ ತನ್ನ ಸಮಯನ ಮತ್ತು ಹಣನ ಕೊಟ್ಟು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಸ್ಪಂದಿಸಿಕೊಂಡು ಅವ್ರು ಎಲ್ಲರಿಗೂ ಸಹ ಮುನೇಶ್ವರ ಸ್ವಾಮಿ ಒಳ್ಳೇದು ಮಾಡಿ ಅವರೆಲ್ಲರಿಗೂ ಸಹ ಅವರ ಕೋರಿಕೆಗಳನ್ನೆಲ್ಲ ಈಡೇರಿಸಿದಂಥ ಈ ಸಂದರ್ಭದಲ್ಲಿ ಆ ದೇವರಲ್ಲಿ ಬೇಡ್ತಾ ಈ ಒಂದು ಶುಭ ಕಾರ್ಯಕ್ಕೆ ನಮ್ಮನ್ನೆಲ್ಲ ಆಹ್ವಾನಿಸಿದಂತಹ ನಮ್ಮ ಮುಖಂಡರಿಗೆಲ್ಲ ಧನ್ಯವಾದ ತಿಳಿಸಿ ಎಲ್ಲರಿಗೂ ಒಳ್ಳೆಯದಾಗ ಶುಭಾಕೊಂಡು ಈ ಒಂದು ನಿನ್ನೆ ದೇವಸ್ಥಾನದ ಒಂದು ವ್ಯವಸ್ಥಾಪಕರು ಚೌಂಡೆಡ್ಡಿ ಮತ್ತು ನಾಡಸ್ವಾಮಿ ಕೃಷ್ಣಾರೆಡ್ಡಿ ಮತ್ತು ಈ ಸು ಕೋಲಾಯ್ಕನಹಳ್ಳಿಯಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಮತ್ತು ಶೃಂಗಾರಿರ್ತಕ್ಕಂಥ ಗ್ರಾಮಸ್ಥರು ಲೆಕ್ಕನಹಳ್ಳಿ ಇರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ನಾವು ಪುರಾತನ ಕಾಲದೋಸ್ತಾನೆ ಇದು ಸುಮಾರು ನಮಗೆ ನೂರು ವರ್ಷಗಳಿಂದ ಇನ್ನೂ ಮೇಲ್ಪಟ್ಟಿದೆ ನಮ್ಗೆ ತಿಳಿದ ಮಟ್ಟಿಗೆ ಇವಾಗ ನಾವು ಒಂದು ಐವತ್ತು ವರ್ಷ ನಮ್ಗೆ ಇವಾಗ ಐವತ್ತು ವರ್ಷದಿಂದನೂ ನಮಗೆ ಇದನ್ನು ಜಾತ್ರೆ ನಡೀತಾ ಇದೆ ಏನಂದರೆ ಉಗಾದಿ ಹೋದ್ಮೇಲೆ ಮಂಗಳವಾರ ಇದೊಂದು ಜಾತ್ರೆ ನಾವೇನು ಒಂದು ಪಾಂಪ್ಲೆಟ್ ಸಮೇತವನ್ನು ಹಾಕಿದೀವಿ ಸುಮಾರು ಒಂದು ಏಳೆಂಟು ಎಂಟು ಜನ ಉಗಾದಿ ಹೋದ್ಮೇಲೆ ಮಂಗಳವಾರ ಬರ್ತಾರೆ ಈ ಒಂದು ಜಾತ್ರೆಯ ವಿಶೇಷ ಒಟ್ಟು ಆಗ್ತದೆ ಎರಡು ದಿವಸ ನಡೀತದೆ ಮತ್ತೆ ಒಂದು ಸಣ್ಣದ್ದು ಗುಡಿಗಳಿದ್ದವು ನಾವು ಏನೇ ಮಾಡಿ ಒಂದು ದೇವಸ್ಥಾನ ಮಾಡಬೇಕು ನಾವೆಲ್ಲ ಕೆಲವರೆಲ್ಲ ನನ್ನ ಫ್ರೆಂಡ್ಸು ಇವರು ಫ್ರೆಂಡ್ಸು ಇವ್ರ ಫ್ರೆಂಡ್ಸು ಮೊತ್ತ ಮೂರಳ್ಳಿಗಳಲ್ಲಿರ್ತಕ್ಕಂಥವರೆಲ್ಲ ಬೆಂಗಳೂರಲ್ಲಿ ಚೆನ್ನಾಗಿ ಅವ್ರಿಗೆ ನಮ್ಮ ಮನೇಷ್ನ ಕೃಪೆ ಏನಿತ್ತೋ ಏನೋ ಅವರೆಲ್ಲ ಚೆನ್ನಾಗಿದ್ದರು ಅವರು ಅವ್ರನ್ನೆಲ್ಲ ಕರೆಸಿ ಏನೇನೋ ಮಾತಾಡಿ ನೋಗಾಲಿಗಳು ಸೇರಿಸಿ ನಮ್ಮ ಒಂದು ಚೀಟಿನೂ ಹಾಕ್ಕೊಂಡಿದ್ವಿ ಒಂದು ಹನ್ನೊಂದು ಸಾವಿರದಲ್ಲಿ ಸುಮಾರು ಈ ದೇವಸ್ಥಾನಕ್ಕೆ ಒಂದು ಐದು ಲಕ್ಷದಿಂದ ಆರು ಲಕ್ಷ ನಾನು ಚೀಟಿ ಮಾಡಿದ್ದೀನಿ ಅದನ್ನು ಈ ದೇವಸ್ಥಾನಕ್ಕೆ ಉಪಯೋಗಿಸಿದ್ದೀವಿ ಮತ್ತು ಸುಮಾರು ದಾನಿಗಳು ಇವಾಗ ಪುಟ್ಟಣ್ಣನವರು ನಾವು ಪಾಯ ಹಾಕುವಾಗ ಕೇಳಿದಾಗ ಅವರು ಪಾಪ ಅವ್ರ ಕೈಯಿಂದ ಅವತ್ತು ಒಂದು ಐವತ್ತು ಸಾವಿರ ಸಹಾಯ ಮಾಡಿ ಮೊನ್ನೆ ಒಂದು ಲಕ್ಷ ರೂಪಾಯಿವರೆಗೂ ಸಹಾಯ ಮಾಡಿದ್ದಾರೆ ಒಂದೂವರೆ ಲಕ್ಷ ಒಟ್ಟಿಗೆ ಸಹಾಯ ಮಾಡಿದ್ದಾರೆ ಇನ್ನು ಸುಮಾರು ಜನ ಭಕ್ತಾದಿಗಳು ಒಂದೊಂದು ಒಬ್ಬೊಬ್ರು ಒಬ್ಬರು ನಾವು ಯಾರೇ ಆಗಲಿ ಊರ ಹಳ್ಳಿಗಳಲ್ಲಿ ಅಲ್ಲಿಯಿಂದ ಬೇರೆ ದೇಶದಲ್ಲಿ ವಾಸಿರ್ತಕ್ಕಂಥ ಹುಡುಗರು ಏನಿದ್ದಾರೆ ಅದೇನೋ ನಮಗೇನೋ ಒಂದು ಗೌರವ ಕೊಟ್ಟು ನಾವು ಏನು ಕೇಳ್ತೀವೋ ಅಲ್ಲಿಲ್ಲಣ ನಮ್ಮ ಹತ್ರ ಸಿಗೋದಿಲ್ಲ ಅನ್ನೋ ಪ್ರಶ್ನೆ ಇಲ್ಲ ಅಪ್ಪ ನೀನು ಕಿಟಕಿ ಮಾಡಿಸ್ಬೇಕಂದ್ರೆ ಆಯ್ತಣ ನೀನು ಡೋರ್ ಮಾಡಿಸ್ಬೇಕಂದ್ರೆ ಆಯ್ತಣ ನೀನು ಊಟ ನಾನು ಆಯ್ತಣ ಅಂತೇಳಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ನಮಗೆ ಯಾರು ನಮಗೆ ಮಾತು ಬೆಳೆಗೆ ಚಿಕ್ಕವನಾಗಲಿ ದೊಡ್ಡವನಾಗಲಿ ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ಲರೂ ನಮ್ಗೆ ಮಾತು ಬೆಳೆ ಕೊಟ್ಟು ಈ ಒಂದು ದೇವಸ್ಥಾನ ಇವತ್ತು ಇಷ್ಟು ಮಟ್ಟಿಗೆ ನಾನು ಕಟ್ಟಿದ್ದಕ್ಕೆ ಸಹಕಾರ ನೀಡಿದ್ರು ನಾ ನಾ ಮೂರು ಜನನೇ ಅನ್ನೋದಲ್ಲ ನಾವು ಮೂರು ಜ ಮೂರಳ್ಳಿಯ ಗ್ರಾಮಸ್ಥರು ಮತ್ತೆ ನಮಗೆ ಸಂಕಷ್ಟಕ್ಕೆ ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ಇದರಲ್ಲಿ ಅಂತ ಅಂತೇಳಿ ನಾವು ಅವರಿಗೆ ಯಾವತ್ತೂ ನಾವು ಅಂತ ಹೇಳಿ ನಾನು ಭಾವಿಸ್ತೀವಿ